ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೃಷಿ ಮತ್ತು ತೋಟಗಾರಿಕಾ ಮೇಳವನ್ನು ನವೆಂಬರ್ ಏಳು, ಎಂಟು, ಒಂಬತ್ತು, ಹತ್ತರಂದು ಆಚರಿಸಲಿದ್ದೇವೆ. ಈ ವರ್ಷದ ಕೃಷಿ ಮತ್ತು ತೋಟಗಾರಿಕಾ ಮೇಳದ ಧ್ಯೇಯವಾಕ್ಯ ಅಂದರೆ ಸಹಕಾರ ಕೃಷಿಯಿಂದ ಸುಸ್ಥಿರ ಕೃಷಿ. ಯಾಕೆಂದರೆ ಈ ವರ್ಷ ಇಂಟರ್ನ್ಯಾಷನಲ್ ಇಯರ್ ಆಫ್ ಕೋಆಪರೇಷನ್ ಅಂತ ಇದೆ. ಆ ದೃಷ್ಟಿಯಿಂದ ಸಹಕಾರ ಕೃಷಿಯಿಂದ ಸುಸ್ಥಿರ ಕೃಷಿ. ಯಾಕೆಂದರೆ ಸಹಕಾರ ಕೃಷಿ ಯಾಕೆಂತ ಹೇಳಿದರೆ ಇವತ್ತು ಸಹಕಾರ ಕ್ಷೇತ್ರ ಭಾಳಷ್ಟು ಪ್ರಬಲವಾಗಿ ನಮ್ಮ ದೇಶದಲ್ಲಿ ಬೆಳೆದಿದೆ. ಸಹಕಾರ ಸಂಘಗಳು ಭಾಳಷ್ಟು ಜಾಸ್ತಿ ಆಗಿದ್ದಾವೆ. ಅದರಿಂದ ಸಹಕಾರ ಸಂಘಗಳ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಇವತ್ತು ಕೃಷಿ ಮೇಳವನ್ನು ನಾವು ನವಿಲೆ ಆವರಣದಲ್ಲಿ ನೆರವೇರಿಸ್ತಾ ಇದ್ದೇವೆ. ಈ ಕೃಷಿ ಮೇಳಕ್ಕೆ ನಮಗೆ ವಿವಿಧ ಇಲಾಖೆಗಳ ಸಹಯೋಗ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಹಕಾರ ಮತ್ತು ಎಲ್ಲ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಈ ವರ್ಷ ನಾವು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಅಂತ ಆಶಿಸಿದ್ದೇವೆ. ಇಲ್ಲಿ ಅನೇಕ ಪ್ರಾತ್ಯಕ್ಷಿಕೆಗಳು, ಕೃಷಿ ಉಪಕರಣಗಳು ಮತ್ತು ಉತ್ಪಾದನಾ ಘಟಕಗಳು ಮತ್ತು ರೈತರಿಂದ ವಿಜ್ಞಾನಿಗಳಿಂದ ಒಂದು ಸಂವಾದ ಕಾರ್ಯಕ್ರಮಗಳು, ವಿಚಾರಗೋಷ್ಠಿಗಳನ್ನು ನಾವು ಈ ವರ್ಷ ನಾವು ಮಾಡಲಿದ್ದೇವೆ. ನಾವು ಈ ಕೃಷಿ ಮೇಳದಲ್ಲಿ ಸುಮಾರು ಇನ್ನೂರು ಹೈಟೆಕ್ ಮಳಿಗೆಗಳು, ನೂರ ಮೂವತ್ತು ಎಕನಾಮಿಕ್ ಸ್ಟಾಲ್ಸು, ಪಶು ಪಶುಗಳಿಗೆ ಹೊಸ ಹೊಸ ಪಶುಗಳನ್ನು ಮತ್ತು ಅನಿಮಲ್ ಕಾಂಪೊನೆಂಟ್ಸನ್ನು ತರ್ತಾಯಿದ್ವಿ. ಆಮೇಲೆ ಯಂತ್ರೋಪಕರಣಗಳ ಮಳಿಗೆಯನ್ನು ತಗೊಂಡು ಬರ್ತಾಯಿದ್ವಿ. ಅದಲ್ಲದೆ ಆಹಾರ ಮೇಳ, ಆಹಾರನೂ ಸಹ ನಾವು ಇಡ್ತೀವಿ. ಒಂದು ಹದಿಮೂರು ಸ್ಟಾಲ್ ಆಹಾರ ಬರ್ತಾಯಿದ್ದಾವೆ. ಇವೆಲ್ಲವನ್ನು ಒಳಗೊಂಡಂತೆ ಸಮಗ್ರವಾದ ಕೃಷಿ ಪದ್ಧತಿಗಳದ್ದು ಹೊಸ ಒಂದು ಅಭಿಯಾನವನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಆ ಕೃಷಿಯಲ್ಲಿ ಅಗ್ರಿ ಟೂರಿಸಮನ್ನು ಸಹ ಈ ವರ್ಷ ನಾವು ಸ್ಟಾರ್ಟ್ ಮಾಡಿದ್ವಿ. ಅದಲ್ಲದೆ ಸಿರಿಧಾನ್ಯಗಳು, ನಮ್ಮ ಗೋಡಂಬಿ ಕೃಷಿ ಮತ್ತು ಎಲ್ಲ ಯಂತ್ರೋಪಕರಣಗಳನ್ನು ನಾವು ಈ ಕೃಷಿ ಮೇಳದಲ್ಲಿ ವಿಶೇಷವಾಗಿ ಅಳವಡಿಸಿದ್ದೇವೆ. ಈ ವರ್ಷ ನಾವು ಎರಡು ತಂತ್ರಜ್ಞಾನ ಉದ್ಯಾನವನ, ನಮ್ಮ ಒಂದು ಹಾರ್ಟಿಕಲ್ಚರ್ಗೆ ಅಂದರೆ ತೋಟಗಾರಿಕೆ ಬೆಳೆಗಳಿಗೆ, ಒಂದು ಅಗ್ರಿಕಲ್ಚರ್ ಬೆಳೆಗಳಿಗೆ ನಾವು ಮಾಡಿದ್ದೇವೆ. ಆಮೇಲೆ ಈ ವರ್ಷ ಸಮಗ್ರ ಕೃಷಿ ಪದ್ಧತಿಯನ್ನು ನಾವು ಮತ್ತು ಸಂರಕ್ಷಿತ ಕೃಷಿಯನ್ನು ಮಾಡಿದ್ದೇವೆ. ಯಾಕೆಂತೇಳಿದರೆ ಸಮಗ್ರ ಕೃಷಿ ಪದ್ಧತಿಯನ್ನು ನಾವು ಮಾಡಿದಾಗ ಸುಮಾರು ಇಪ್ಪತ್ತು ಸಾವಿರ ಮಕ್ಕಳು ನಮ್ಮ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಂದು ನಮ್ಮ ತೋಟಗಳನ್ನು ಈ ವರ್ಷ ವೀಕ್ಷಣೆ ಮಾಡಿದ್ದಾರೆ. ಪುಷ್ಪ ಕೃಷಿ, ತಾರಸಿ ಕೃಷಿ ಬಗ್ಗೆ ಈಗ ಹೆಚ್ಚಿನ ಒಂದು ಒಲವು ಸಿಟಿಗಳಲ್ಲಿ ಬರ್ತಾಯಿದೆ. ಜೇನು ಸಾಕಾಣಿಕೆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾವು ಜೇನು ಸಾಕಾಣಿಕೆ ಮತ್ತು ಕೀಟ ಪ್ರಪಂಚವನ್ನು ಮಾಡ್ತಾಯಿದ್ದೀವಿ. ಯಾಕೆಂದರೆ ಜೇನನ್ನು ಬರೀ ಪೆಟ್ಟಿಗೆ ಕೊಡ್ತಾಯಿದ್ವಿ. ನಾವು ಈ ವರ್ಷ ಜೇನು ಲೈವ್ ಜೇನನ್ನು ರೈತರಿಗೆ ಕೊಡೋಣ ಅಂತ, ಸಾವಿರದ ಐನೂರು ರೂಪಾಯಿಗೆ ಕೊಡೋಣ ಅಂತ ಒಂದು ಯೋಚನೆಯನ್ನು ಮಾಡಿದ್ದೀವಿ. ಸಿರಿಧಾನ್ಯಗಳು, ಗೋಡಂಬಿ ಬೆಳೆಗಳನ್ನು ನಾವು ಸಂಸ್ಕರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಒಂದು ಪ್ರಾತ್ಯಕ್ಷಿತೆಯನ್ನು ಇಟ್ಟಿದ್ದೇವೆ. ಅರಣ್ಯ ಸಮಗ್ರ ಪದ್ಧತಿ, ಯಾಕಂದರೆ ಈಗ ಅರಣ್ಯ ಸ್ವಲ್ಪ ಕಡಿಮೆ ಆಗ್ತಿದೆ, ಅದಕ್ಕೋಸ್ಕರ ಕೃಷಿಯಲ್ಲಿ ಅರಣ್ಯವನ್ನು ಸಮಗ್ರ ಪದ್ಧತಿಯನ್ನು ಮಾಡಲಿಕ್ಕೆ ಒಂದು ಮಾಡ್ತಾಯಿದ್ದೀವಿ. ಸಾವಯವ ಕೃಷಿಯಲ್ಲಿ ನಾವು ಮೊದಲಿಂದ ಮಾಡ್ಕೊತ ಬಂದಿದ್ದೀವಿ. ಅಣಬೆ ಬೇಸಾಯ ಭಾಳಷ್ಟು ನಮಗೆ ಪಾಪ್ಯುಲರ್ ಆಗಿದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ. ಯಾಕೆ ನಾವು ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತಾಯಿದ್ದೀವಿ. ಅನೇಕ ರೈತರು ಮತ್ತು ರೈತ ಮಹಿಳೆಯರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಆಮೇಲೆ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ. ಪಶುಸಂಗೋಪನೆಯಲ್ಲಿ ಏನಾಗಿದೆ ಅಂದರೆ, ಈಗ ನಾವು ಈಗ ಹೊಸ ಹೊಸ ತಾಂತ್ರಿಕತೆಗಳು ಈಗ ಬರ್ತಾ ಇದ್ದಾವೆ. ಈಗ ಸ್ಟಾಲ್ ಫೀಡಿಂಗ್ ಗೋಟ್ಸು ಮತ್ತು ಲ್ಯಾಂಬ್ಸು ಮತ್ತು ಶೀಪ್ಸು ಬರ್ತಾ ಇದ್ದಾವೆ. ಅದಕ್ಕೆ ನಾವೊಂದು ಟೆಕ್ನಾಲಜಿನ ಕಂಡುಹಿಡಿದೀವಿ. ಆಮೇಲೆ ಮೀನುಗಾರಿಕೆ, ಎಸ್ಪೆಷಲಿ ಕಲರ್ ಫಿಶ್ ಬಗ್ಗೆ ನಾವು ಸಂಶೋಧನೆ ಮಾಡ್ತೀವಿ. ಸುಮಾರು ಒಂದು ಕೋಟಿ ಮರಿಗಳನ್ನು ನಾವು ಇಷ್ಟು ಪ್ರೊಡಕ್ಷನ್ ಮಾಡಿ ಬೇರೆ ಕೊಟ್ಟಿದ್ದೀವಿ. ಆಮೇಲೆ ಹವಾಮಾನ ಆಧಾರಿತ ಕೃಷಿ ನಾಲ್ಕು ಸಂಶೋಧನಾ ಕೇಂದ್ರಗಳಲ್ಲಿ ನಾವು ರೈತರಿಗೆ ಸುಮಾರು ಐದು ಸಾವಿರ ಜನ ರೈತರಿಗೆ ಮುಂಚಿತವಾಗಿ ಒಂದು ವಾರದ ಹವಾಮಾನವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಮತ್ತು ಇಲ್ಲಿ ಶ್ರೇಷ್ಠ ಕೃಷಿಕರು ಮತ್ತು ಮಹಿಳೆಯರು, ನಮ್ಮ ಏಳು ಜಿಲ್ಲೆಗಳ ಶ್ರೇಷ್ಠ ಕೃಷಿಕರನ್ನು ಆಯ್ಕೆ ಮಾಡಿದ್ದೀವಿ, ಶ್ರೇಷ್ಠ ಮಹಿಳೆಯರನ್ನು ಆಯ್ಕೆ ಮಾಡಿದ್ದೀವಿ. ಅವರಿಗೆ ಪ್ರಶಸ್ತಿ ಪ್ರದಾನವನ್ನು ಪ್ರಾರಂಭ ಕೊಡ್ತಾ ಇದ್ದೀವಿ. ಕೊಟ್ಟಿದ್ದೀನಿ ಇದು. ಈ ಮೇಳದ ವಿಶೇಷ ಅಂತ ಹೇಳಿದ್ರೆ ಅಂತರ್ಜಲವನ್ನು ಯಾವ ರೀತಿ ಮರುಪೂರಣ ಮಾಡಬೇಕು ಅಂತ, ಹೈಟೆಕ್ ತೋಟಗಾರಿಕೆಯನ್ನು ಯಾವ ರೀತಿ ಮಾಡಬೇಕು ಅಂತ. ಅದೇ ರೀತಿ ನಾವು ಈ ವರ್ಷ ಅನೇಕ ತಳಿಗಳನ್ನು ಬಿಡುಗಡೆ ಮಾಡಿದ್ವಿ. ಇಪ್ಪತ್ತೈದು ಹೆಚ್ಚು ತಳಿಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ನಲವತ್ತೆರಡು ತಾಂತ್ರಿಕಗಳನ್ನು ಬಿಡುಗಡೆ ಮಾಡಿದ್ದೇವೆ. ಮೂವತ್ತೊಂದು ರಕ್ಷಣಾ ತಂತ್ರಜ್ಞಾನಗಳನ್ನು ಬಿಡುಗಡೆ ಮಾಡಿದ್ದೇವೆ. ಇಪ್ಪತ್ತೈದು ಕೃಷಿ ಯಾಂತ್ರೀಕರಣವನ್ನು ಬಿಡುಗಡೆ ಮಾಡಿದ್ದೇವೆ. ಇಪ್ಪತ್ತೊಂಬತ್ತು ತೋಟಗಾರಿಕೆಯಲ್ಲಿ ತಾಂತ್ರಿಕತೆಗಳನ್ನು, ಐದು ಆಹಾರ ವಿಜ್ಞಾನಗಳಲ್ಲಿ ತಾಂತ್ರಿಕತೆಯನ್ನು ಬಿಡುಗಡೆ ಮಾಡಿದ್ವಿ. ಈ ವರ್ಷ ನಾವು ಕೆ ಎಚ್ ಪಿ ಲೆವೆನ್ ಅಂತ ಭತ್ತದಲ್ಲಿ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದೇವೆ. ಅದಲ್ಲದೆ K M R six thirty ಅಂತ ರಾಗಿನಲ್ಲಿ ಬರಗು ತಳಿಯಲ್ಲಿ ಒಂದು ತಳಿಯನ್ನು ಮತ್ತು ಸಹ್ಯಾದ್ರಿ ಪ್ರಗತಿಯನ್ನು ಒಂದು ಕಡಲ ತಳಿಯನ್ನು ಬಿಡುಗಡೆ ಮಾಡಿದ್ವಿ. ಈ ಬಾರಿಗೆ ಪ್ರಥಮವಾಗಿ ಸಹ್ಯಾದ್ರಿ ಸಿಂಧೂರ ಅನ್ನುವ ಒಂದು ತಳಿಯನ್ನು ನಾವು ಬಿಡುಗಡೆ ಮಾಡಿ ನಾವು ಹೊಸನಗರ ಭಾಗದಲ್ಲಿ ಈಗ ಪ್ರಯೋಗಕ್ಕೆ ಕೊಟ್ಟಿದ್ದೇವೆ. ಭತ್ತದು ಅದೊಂದು ನೀರುಗುಳಿ ಅಂತ, ಆ ನೀರು ಜಾಸ್ತಿ ಆದರೂ ಅದು ಬರ್ತದೆ. ಈ ವರ್ಷ ಮಳೆ ಜಾಸ್ತಿಯಾಗಿ ನೀರು ಬಂದರೂ ಸಹ ಹದಿನೈದು ದಿವಸ ತಡ್ಕೊಳ್ಳುವಂಥ ಶಕ್ತಿ ಇರುವ ಸಹ್ಯಾದ್ರಿ ಸಿಂಧೂರವನ್ನು ಅದು ಫೈನ್ ಕ್ವಾಲಿಟಿ ಮತ್ತು ರೆಡ್ ರೈಸನ್ನು ನಾವು ಬಿಡುಗಡೆ ಮಾಡಿ ರೈತರಿಗೆ ಕೊಟ್ಟಿದ್ದೀವಿ. ಆಮೇಲೆ ಕೇಳ್ತಾ ಆಮೇಲೆ ಎಕ್ಸ್ಪ್ಲೇನ್ ಮಾಡಿ. ಅದಲ್ಲದೆ ಪ್ರತಿ ವರ್ಷ ಸಹ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ನಾಲ್ಕು ವಿಜ್ಞಾನ ಕೇಂದ್ರಗಳಲ್ಲಿ, ಐದು ಮಹಾವಿದ್ಯಾಲಯಗಳಲ್ಲೂ ಸಹ ನಾವು ಕೃಷಿ ಮೇಳವನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ನಮ್ಮ ಕೃಷಿ ಪ್ರಾ ಪ್ರಾತ್ಯಕ್ಷಿತೆ ನಮ್ಮ ವಿಶ್ವವಿದ್ಯಾಲಯ ಸುಮಾರು ಆರು ಲಕ್ಷ ಆರು ಸಾವಿರ ಕ್ವಿಂಟಾಲ್ ಬೀಜಗಳನ್ನು ಮಾರಾಟ ಮಾಡ್ತೀವಿ. ಸುಮಾರು ಹದಿನಾಲ್ಕು ಲಕ್ಷ ಗಿಡಗಳನ್ನು ಮಾರಾಟ ಮಾಡಿದ್ವಿ ಈ ವರ್ಷ. ಅದಲ್ಲದೆ ಎರಡು ಟನ್ ಯಾವುದು ಜೇನುತುಪ್ಪವನ್ನು ಮಾರಾಟ ಮಾಡಿದ್ವಿ. ನಾನ್ನೂರು ಟನ್ನು ಮೈಕ್ರೋಬಿಯಲ್ ಅಂದರೆ ಜೈ ಸೂಕ್ಷ್ಮಾಣು ಜೀವಿಗಳನ್ನು ಮಾರಾಟವನ್ನು ಮಾಡಿದ್ದೇವೆ. ಸುಮಾರು ನಾ ಒಟ್ಟು ಎಲ್ಲ ಸೇರಿ ನಮ್ಮ ಏಳು ಜಿಲ್ಲೆಗಳಲ್ಲಿ ನಾಲ್ಕು ಲಕ್ಷ ರೈತರಿಗೆ ನಾವು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಾವು ತಲುಪಿದ್ದೇವೆ. ಅದಲ್ಲದೆ ಸುಮಾರು ಈಗ ಅಡಿಕೆಯಲ್ಲಿ ಬರುವ ಎಲೆ ಚುಕ್ಕೆ ರೋಗಕ್ಕೆ ನಲವತ್ತು ಎಕರೆ ಪ್ರದೇಶದಲ್ಲಿ ನಾವು ಡೆಮಾನ್ಸ್ಟ್ರೇಷನ್ ತೊಗೊಂಡಿದ್ದೇವೆ. ಸುಮಾರು ಎಂಬತ್ತ್ಮೂರು ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡಿದ್ದೇವೆ. ಪ್ರತಿ ಎಲ್ಲೆಲ್ಲಿ ಎಲೆ ಚುಕ್ಕೆ ಬಾಧೆ ಇದೆಯೋ ಅಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಅಲ್ಲಿ ಪೋಸ್ಟರ್ಸ್ ಎಲ್ಲ ನಾವು ಅಲ್ಲಿ ಹಂಚಿದ್ದೇವೆ. ಈ ವರ್ಷ ಸ್ವಲ್ಪ ಎಲೆ ಚುಕ್ಕೆ ರೋಗದ ಬಾಧೆ ಸ್ವಲ್ಪ ಕಡಿಮೆ ಆಗಿದೆ, ಸುಮಾರು ಮೂವತ್ತೈದು ಪರ್ಸೆಂಟ್ ಇದ್ದಿದ್ದು ಹತ್ತೊಂಬತ್ತು ಪರ್ಸೆಂಟ್ ಬಂದಿದೆ. ಆಮೇಲೆ ರೈತರು ಯಾವುದಾದ್ರು ಸಮಸ್ಯಾತ್ಮಕ ಒಂದು ಬಂದರೆ ನಾವು ಅವರ ತೋಟಗಳಿಗೆ ಭೇಟಿ ನೀಡಿ ಅವರ ಏನು ಸಮಸ್ಯೆಗಳಿದ್ದಾವಲ್ಲ ಆಲಿಸ್ಬಿಟ್ಟು ಮಾಡ್ತೀವಿ. ಅದೇ ಕೃಷಿ ವಿಕಾಸ ಯೋಜನೆಯಲ್ಲಿ ಎಂಬತ್ತಾರು ಹಳ್ಳಿಗಳಲ್ಲಿ ನಮ್ಮ ವಿಜ್ಞಾನಿಗಳಲ್ಲಿ ಭೇಟಿ ನೀಡಿ ಸುಮಾರು ಎಂಬತ್ತು ಸಾವಿರ ಜನನ ನಾವು ನೇರವಾಗಿ ರೈತರನ್ನು ಭೇಟಿ ಮಾಡಿದ್ದೇವೆ. ಅಂದರೆ ವಿಜ್ಞಾನಿಗಳು ಮತ್ತು ರೈತರನ್ನು ಕಾಂಟ್ಯಾಕ್ಟ್ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ವರ್ಷ ಸಹ ನಾವು ಕೃಷಿ ಮೇಳದಲ್ಲಿ ಭಾಳ ಅದ್ಧೂರಿಯಿಂದ ಮಾಡಬೇಕು ಅಂತ ಮಾಡಿದ್ವಿ. ನಮ್ಮ ಏಳು ಜಿಲ್ಲೆಗಳಲ್ಲದೆ ಬೇರೆ ಜಿಲ್ಲೆಗಳಿನ ರೈತರನ್ನು ಸಹ ನಾವು ಆಹ್ವಾನಿಸಿದ್ದೀವಿ. ಆಮೇ ಅನೇಕ ನಮ್ಮ ಮಾನ್ಯ ಮುಖ್ಯಮಂತ್ರಿಯನ್ನು ಕರೆದಿದ್ದೀವಿ, ಅವ್ರು ಬರ್ತಾ ಇಲ್ಲ. ಆದರೆ ನಮ್ಮ ಕೃಷಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಮತ್ತು ಮುಖ್ಯವಾಗಿ ರೈತರು ಮತ್ತು ರೈತ ಮುಖಂಡರು ಮತ್ತು ತಂತ್ರಜ್ಞಾನರು, ಆಮೇಲೆ ತಾಂತ್ರಿಕತೆಯಲ್ಲಿ ಪರಿಣಿತಿ ಹೊಂದಿರೋ ಎಲ್ಲರೂ ಸಹ ಈ ಕೃಷಿ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನನ್ನ ನಿವೇದನೆ ಏನಂದರೆ, ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿ ಮೇಳಕ್ಕೆ ಭಾಗವಹಿಸಬೇಕು ಮತ್ತು ಹೆಚ್ಚಿನ ಒಂದು ಪ್ರಚಾರವನ್ನು ಮಾಡಬೇಕು. ಇದು ರೈತರ ಮೇಳ ಆಗಿರೋದ್ರಿಂದ, ಇದು ರೈತರ ಒಂದು ಹಬ್ಬ ಆಗಿರೋದ್ರಿಂದ ಇದನ್ನು ಪ್ರಚಾರ ಮಾಡಿ ಎಲ್ಲ ರೈತರು, ನಮ್ಮ ಏಳು ಜಿಲ್ಲೆಯ ಸಮಗ್ರ ರೈತರು ಸಹ ಇದರಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡಬೇಕು ಅಂತೇಳಿ ವಿಶ್ವವಿದ್ಯಾಲಯ ಪರವಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.